ಅಣ್ಣ ಗೋರ್ಯ, ಬರೀ ಹಿಡಿಯೋ ನೋಡಿ ನೋಡಿ ಹೊಳ್ಳಿ ಹೋಗಕ್ ಹೋಗ್ಬೇಡ್ರಿ. ಹಂಗ ಪಾಪ ಅವ್ರು ಕಷ್ಟಪಟ್ಟು ವಿಡಿಯೋ ಮಾಡತ್ತಾರ. ಹಂಗ ಸಬ್ಸ್ಕ್ರೈಬ್ ಆಗ್ರಿ, ವಿಡಿಯೋ ಶೇರ್ ಮಾಡ್ರಿ. ನಮ್ ಸಂಚಾರಿ ಕುರುಬರು ಹುಡುಗರು ಬೆಳೆಸಲಿಲ್ಲ ಅಂದ್ರೆ ಮತ್ತೆ ಯಾರು ಬೆಳೆಸಾರ? ನಮ್ಮ ಮರ ಎಂತ ಮುಂದ್ ಸಂದೇಶ ಓಡಾಕತ್ತಾರ. ಮ- ಹಂಗ ವಿಡಿಯೋ ಓಡ್ಸರಪ್ಪ, ನಿಮ್ ಕೈ ಮುಗಿತಾನೋ ಎಲ್ಲಾರು ಕಮೆಂಟ್ ಹಾಕ್ರಿ.
ಅಣ್ಣಾರನ್ನ ಕರೆಸಿದ್ದು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ಯಾರ. ಆ, ಪಾಪ ಕುರಿಯಾಗ ಗೋಳಿದ್ರು ಬಿಟ್ಟು ಕೊಟ್ಟ ಕರೆ ಅಂತ ಬೆಲೆ ಕೊಟ್ಟು ಬಂದಾರ. ಯಾವತ್ತು ಅವ್ರನ್ನ ಮರಿದಿಲ್ಲ ನಾವ.
ನಮ್ಮೆಲ್ಲಾರಕ್ಕಿಂತ ಅವ್ರ ಬೆಂಕಿ ಆಕ್ಟಿಂಗ್ ಮಾಡಿದಾರ. ಇದನ್ ಕಾದ್ ನೋಡ್ಬೇಕ್ರಿ ನೀವು ರವಿವಾರ.
ಕಾದ್ ನೋಡ್ರಿ ಎಲ್ಲಾರು. ನಮಸ್ಕಾರ ಎಲ್ಲಾರು.
ನಮ್ಮ ಮೈದೊಂದ್ ಅದ ಐತಿ, ಹೆಂಡತಿ ಸೆರಗ್ ಹಿಡ್ಕೊಂಡ್ ಅಡ್ಡಾಡ್ತೈತಿ. ಎಲ್ಲಿ ಹೋದಲ್ಲೆಲ್ಲ ಬರೀ ಹೆಂಡತಿ ಹಿಂದ ಹೋಗುದನ. ಹೋದ್ರ ಹೋದತ್ತ, ಬಂದ್ರ ಬಂದತ್ತ. ಇವ್ ಕಿಚಾರಿಲ್ಲ, ಅಕ್ಕಲಿಲ್ಲ, ಏನಿಲ್ಲ. ಹೆಂಗನೋ ಇವ್ರ ಜೀವನ ಮುಂದ್ ಮಾಡಾರ್ ಸತ್ತಾರ ಎಲ್ಲಾರ. ಇವ್ ಕೆನಕ್ ಹೋಗಿದ ಗಂಡನ್ ಕರ್ಕೊಂಡ್ ಅತ್ತ ಅವ್ರ ಅವ್ವ ಅಪ್ಪಾರ ಹೇಳ್ತಾರಲ್ಲ, ಯಾರಿಗ್ ಗೊತ್ತು ಇವಕ್ ಅವ್ರ ಎಂತಾರ ಅಂಬಲ ಅವ್ವ ಅಪ್ಪ ಗೊತ್ತಾಗುದಿಲ್ಲ. ಹೋಗಿ ಹದಿನೈದ್ ದಿನ ಆಯ್ತು, ಹೆಂಗ ಏನ ವಿಚಾರ ಅನ್ನೋದು ಒಂದಿಟ್ಟು ಗೊತ್ತಿಲ್ಲ. ಎಂತಾವ ಯಾಂಬಲ್ ಗಂಡ ಹೆಂಡತಿ ಎಡ್ಡು ಇದ್ರೆ ಎಡ್ಡು ಅವ ಅದಾವ. ಏನು ಹೋಗಿ ಇಟ್ಟು ದಿನ ಆದ್ರೂ ಬರೋ ಕಬ್ರಿಲ್ಲ. ಇಂಥವೆಲ್ಲ ತಗೊಂಡ್ ಏನ್ ಮಾಡೋದು? ಕುರ್ಬುರ್ ಬಾಳೆನ ಹಿಂಗ ನಮ್ದ ವಿಚಾರ ಮಾಡ್ಬೇಕಟ. ಹೆಂಗ ಏನ ಅವ್ರಿಬ್ರ ಅದಾರ ಗಂಡ ಹೆಂಡತಿ ಕುರಿಯಾಗ, ಮಗನ್ ಕರ್ಕೊಂಡ್ ನಾ ಹೋಗ್ಬೇಕು ಅನ್ನೋದು ವಿಚಾರ ಇಲ್ಲ. ಅವ್ರ ಅಪ್ಪರ ಎಂತಾವ್ ನೋಡು, ಊರ್ ಮಂದಿ ಹಿರಿಯತನ ಹರಿತಾನು. ಮಗನ್ ಕರ್ಕೊಂಡ್ ಎರಡು ಗಂಡ ಹೆಂಡತಿ ಅದಾವ, ಕುರಿಯಾಗ ಹೋಗ್ಬೇಕು ಅನ್ನೋದು ಅರಿವು ಇಲ್ಲ ಇವಕ್ಕ. ಅರಿವಿನ ಜಲಮ್ ಕೂಟ್ರ ಅಟ್ ಅರು ಇರ್ತೈತೆ. ಇಂಥವ್ ತಗೊಂಡ್ ಏನ್ ಮಾಡೋದು? ಅವ್ರ ಅಪ್ಪರ ಎಂತಾವ್ ನೋಡಿ ಇಟ್ಕೊಂಡ್ ಕೂತಾನ. ಎರಡ್ ದಿನ ಇರ್ಬೇಕು ಇವ್ರ ತವ್ರ ಮನ್ಯಾಗ ಆಕಿರೋಳ್ ಬಿಡಿ. ಇವಾಗಾರ ಗೊತ್ತಾಕತಿಲ್ಲ ನಮ್ಮ ಮೈದಾಗ ಬೀಗರ ಮನ್ಯಾಗ ಎಷ್ಟ್ ದಿನ ಇರ್ಬೇಕು, ಏನ್ ಅಂತಾರು ಏನಿಲ್ಲ ಅನ್ನೋದು ವಿಚಾರ ಐತಿಲ್ಲ. ಹೋದ್ರ ಹೊದಾತ ಹೋಕೈತಿ. ಹೆಂಡತಿ ಜೋಡ ಸ್ವಾದಿಗಡಿದ್ದಂಗ ಐತಿ. ಯಾವಾಗ ಬರ್ತಾರ ಬರ್ಲಿ ಅವ್ರು. ಆಕಿ ಬಂದಾರ ಬರ್ಲಿ ಒಂದಿಟ. ಇವತ್ತ ಐತಿ ಆಕಿಗ್ ಒಂದಿಟ ಜಿಪ್ರ ಹಿಡ್ದ ಬಡಿತಾನ ಆಕಿನ ಒಂದಿಟ. ಇಟ್ಟು ದಿನ ಆತು ಬಡ್ದೆಲ್ಲ ಏನ್ ಅಂದಿಲ್ಲ. ಇರುವಾತ್ ದೊಡ್ಡ ಸಸಿ ದೊಡ್ಡ ಸಸಿ ನಾನಂತೆ ನಾನ ಸಹಿಸ್ಕೊಂಡ್ ಹೋಗಿನು. ಇನ್ನು ಮುಂದ್ ನನಗೂ ಸಹಿಸ್ಕೊಂಡ್ ಹೋಗಕ್ಕಾಗಲ್ಲ, ಗಪ್ ಇರಾಕ ಹೋಗೋದಿಲ್ಲ. ಬರ್ಲಿ ಆಕಿ ಒಂದಿಟ ನನ್ನ ಕೈಯಾಗ ಸಿಗ್ಲಿ ಇವತ್ತು.
ಬಾರೋ ಮರಾಯ, ಬಡ ಬಡ ಬಾ. ಏನದ ಒಟ್ಟ
ಬರಾತೇನಲ್ಲ, ಮತ್ ಇನ್ನ ಎಷ್ಟ್ ಬರ ಬರ ಬರ್ಬೇಕ್ ನೀನು?
ನಮ್ಮ ಅಣ್ಣ ನಮ್ಮ ಮೊಯ್ನಿ ಎಂದಿಂದ ಆತ ಅವ್ರ ಕುರಿಯಾಗ ಇದ್ದ ಮಕ್ಕಳಿಗೆ ಇದ್ದಾಗ ಬಿಟ್ಟು ಹೋಗಿದವ್ ಕುರಿ.
ಇಂತ ಮಳ್ಯಾಗ ಇಂತ ಬಿಸ್ಲಾಗ ಕರ್ಕೊಂಡ್ ಬಂದಿ. ನನ್ ಮನ್ಯಾಗ ಬೆಚ್ಚಗೆ ಇದ್ದುಲೋ. ನಮ್ಮಪ್ಪ ನಮ್ಮವ್ವ ರಾಣಿಗತೆ ಸಕತ್ತಿರ್ ನನ್, ನೀನು ರಾಜನಗತೆ ನೋಡಾತಿರಲ್ಲೋ.
ನಮ್ಮ ಅಣ್ಣ ನಮ್ಮ ಮೊಯ್ನಿ ಈಟ್ರ ಜಪಾನ್ ಮಾಡ್ಯಾರ, ನಿನ್ಗೇನ್ ಗೊತ್ತೈತಿ? ನೀ ಹಂಗ ಹೇಳಕ್ಕೆ ನಡಿ ಬರ ಬರ.
ಇಂತ ಮಳ್ಯಾಗ ಕರ್ಕೊಂಡ್ ಬರತ್ತಿ, ನನ್ನ ಮನ್ಯಾಗ ಎಷ್ಟ್ ಚಂದ ಬೆಚ್ಚಗೆ ಇದ್ದೀನಿ. ತಗೋ, ನನಗ್ ಬ್ಯಾಗ್ ವಜ್ಜೆ ಆತ.
ಏ ಅಯ್ಯೋ ಅಪ್ಪ, ಇಟ್ಟು ಬ್ಯಾಗ್ ವಾಜಾದ್ರೆ ಇನ್ನು ಮುಂದಿನ ಬಾಳೆ ಹಂಗ? ಹಾ, ಬುಟ್ಟಿ ಹೊರ್ಬೇಕ, ಕಾಮ್ಗ ಅಡಿಗೆ ಮಾಡ್ಬೇಕ.
ಮುಂದಿನ ಮುಂದ್ ನೋಡ ಬರ್ತೈತಿ.
ಇನ್ನ ತಕ ನಮ್ಮ ಅಣ್ಣ ನಮ್ಮ ಮೊಯ್ನಿ ಬಾಳ ದುಡ್ದಾರ, ಇನ್ ಅವ್ರನ್ನ ಕುಂದ್ರಸುನು. ನೀ ಹಿಂಗ್ ಮಾಡ್ರ ಮರಾಯ, ಸಾಲಿ ಕಲ್ತಾಳ ಕಲ್ತಾಳ ಅಂದ್ರ ಹಿಂಗ ತಿಳ್ದಕಿನಿ. ಬರ ನೀನ್ ಬಾ ಹುಚ್ಚಿ, ಬಡ ಬಡ ಬಾಳೆ ಮಾಡ್ಕೊಂಡ ತಿನ್ನೋನು ಬಾ.
ಹೌದು
ಏನ್ ಮಾಡಾಕತ್ತಿ?
ಹೌದು.
ಬಡ ಬಡ ಬಾ, ಕಾಲ್ ಕಿತ್ ಬಾ. ನೀ ಮುಂದ ಹೋಗ್ ಮರಾಯ ದೇವ್ರ. ನೀ ಬಡ ಬಡ ಆಗ್ಲಿಕ್ಕಂದ್ರ ನಮಗ್ ಒಟ್ಟ ಸೊಗಸಾಗುದಿಲ್ಲ.
ಬೇಡ ನಡಿ, ಏನದು ಒಟ್ಟ ಅರಿವಿಲ್ಲ ನಿನಗ.
ಹೊಂಟೇನ್ ಗಪ್ಲಾಟ ಅಷ್ಟ್ಯಾಕ ಅವಾಜ್ ಮಾಡತ್ತಿ?
ಹೈ, ಈಗ ಹಿಂಗ ಮಾಡ್ರಿ ಹಂಗಿದ್ ಗತಿ ಗಂಗಾವತಿ ಆಕೈತೆ. ನಡಿ ಬಡ ಬಡ.
ನೀನ ನನಗ ಒಟ ಒಟ್ಟ ಹಚ್ಚಕ್ ಹೋಗ್ಬೇಡ, ನಾ ಹೊಂಟೇನಲ್ಲೋ ಹೊಕ್ಕನ. ಹೋಗುಂಕೆ ಬಾಯಿಗೆ ವಜ್ಜೆದಾಗ ಆ ವಜ್ಜೆ ಈ ವಜ್ಜೆ ಅನ್ಕೊಂತ ವಟಾಪಿಟಿ ಹಚ್ಬೇಡ ನನಗ ಒಟ್ಟ.
ಏಯ್, ಹಿಂಗ್ಯಾಕ್ ಮಾಡೈತಿ ಮಾರೈತಿ?
ಕುರಿ ಕುರಿ ಅಂತಿ, ಎಷ್ಟ್ ನೋಡ್ತಿ ನೋಡ್ತೀನಿ ಬಾ ಅಟ್ಟ.
ಮಾರಾಯಣ ಮಾಡಿ ನಡಿ, ಕಮ್ಮಗ ಮಾಡಿ ತಿನ್ನೂನು. ಜೀವನದಾಗ ಏನೈತಿ ಹಂಗೆ?
ಜೀವನದಾಗ ಏನಿಲ್ಲ ಗೊತ್ತೈತ್ ನನಗೂ ಅದ. ನೀ ಜಾಸ್ತಿ ಮಾತಾಡ್ಬೇಡ ನನಗ, ನೀ ನನಗ ವಟಾಪಿಟಿ ಹಚ್ಬೇಡ.
ಇಲ್ಲಿ ಆದ್ರೂ ದುಡಿಯೋದ, ಇಲ್ಲಿ ಆದ್ರ ಇಲ್ಲಿ ಆದ್ರೂ ದುಡಿಯೋದ, ನಿಮ್ ಊರಾಗಾದ್ರೂ ದುಡಿಯೋದ, ಎಲ್ಲಿ ಆದ್ರೂ ದುಡ್ಕೊಂಡ್ ತಿನ್ನೋದಕ್ಕೆ ಏನ್ ಹೋಗೈತಿ ನಮಗ?
ಎಲ್ಲಾರು ದುಡಿಯೋದನ ನನಗೂ ಗೊತ್ತೈತಿ.
ನಮ್ಮದ ಐತಿ, ನಾವು ಮಾಡ್ಕೊಂಡ್ ತಿನ್ನೋನು. ಮಂದಿ ಹೊಲಕ್ ಹೋಗೋದ್ ಬೇಡ, ನಡಿ ಶನಿ ಅದೇ.
ನಮ್ ಮನ್ಯಾಗ ಒಂದ್ ತಿಂಗಳಿದ್ದು ಹೊರಗಿನ ಬಿಸಿಲು ನೋಡಕಿಲ್ಲ, ಎಷ್ಟ್ ಚಂದ ಇದ್ದೀನಿ, ನೀನ ಕರ್ಕೊಂಡ್ ಬಂದಿ. ಎಲ್ಲಿ ಇದೆ ಕೂತಿದ್ಯಾ ಮಾಲಿ ನನ್ನ ಪಿಸ್ರಿಯ ಅಂತ ಅವ್ರ ಮನ್ಯಾಗ ನೀನ್ ಏನಾರು ದುಡ್ಯಾಕ ಹಚ್ಚಾರೇನ?
ಏಪ್ಪ, ದುಡ್ಯಾಕ ಹಚ್ಚಿಲ್ಲ ಎರಡ್ ದಿನ ಇರ್ಲ ಮಾವಗಳ ಮನ್ಯಾಗ.
ಎಷ್ಟ್ ಚಂದ ಕಮ್ಮಗ ಉಣ್ಕೋತ ತಿನ್ಕೋತ ಇದ್ದಿಲ್ಲ ಅಲ್ಲಿ.
ಏ ಉಣ್ಕೋತ್ ತಿನ್ಕೋತ್ ಬರೀ ಅವ್ರ ಮನ್ಯಾಗ ಉಣ್ಕೋತ್ ತಿನ್ಕೋತ್ ಬಿದ್ರ ಮತ್ ಇಲ್ಲಿ ಮಾಡಾರ ಯಾರ? ನಮ್ ಕುರಿ ಬಾಳೆ ಏನ್ ಐತಿಲ್ಲ.
ಕುರಿ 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 ಅಂತಿ, ಕುರಿಯಾಗ ಎಷ್ಟು ದುಡಿತಿ ನಾನು ನೋಡೇನಿ.
ನಮ್ಮ ಅಣ್ಣ ಮೆಟ್ಟ ಹಾರಿಸ್ತಾ ನಡಿ ನನಗ. ಏನ
ಹಾರಿಸ್ತಾನೆ ಎಟ್ ಹಾರಿಸ್ತಾನ ನೋಡೇನಿ ತಗೋನ ನಿಮ್ಮ ಅಣ್ಣನ್.
ಕಾಮಗ ಇನ್ನ ನಾ ಹೇಳಾಕತ್ತನ, ತಿಳುವಳಿಕೆ ಹೇಳಾತನು ಕೇಳ. ಕಾಮಗ ನಾನ ಏನೇನ ಕುರಿಯ ಹೋಗುನು, ಇನ್ನ ಅಣ್ಣ ನನ್ನ ಮೊಯ್ನಿನ ವಜಕ್ ಬಿಡ್ನು.
ಇಲ್ಲ, ನಾ ವಜ್ಜದಾಗ ಇರಾಕಿ ನೋಡು.
ಆ ಹಂಗ್ಯಾಂಗ
ಇಲ್ಲ, ನಾ ವಜ್ಜದಾಗ ಇರಾಕಿ.
ಏಟ್ ದಿವಸ ಆತ ನಮ್ಮ ಅಣ್ಣ ನಮ್ಮ ಮೊಯ್ನಿ ಎಷ್ಟ್ ಚಂದ ಕುರಿ ಕಾಕೊಂಡವ್ರ ನಮ್ಮನ್ನ ಜಾಪಾನ್ ಮಾಡಿದಾರ. ಮತ್ ಈಗ ಬಂದ್ ಹಿಂಗ ಮಾಡ ಹಚ್ಚಿರ ಬಿಟ್ಟಾರ ಅವನೇನ ವಾರ ಹಾಕ್ತಾರ ನನ್ನ.
ನನ್ ಯಾಕೆ ಬಿಡುದಿಲ್ಲ ಅವ್ರು?
ನಡಿ ನಡಿ ಕುರ್ಯಾ.
ನೀನ್ ಹೊರಗ್ ಹಾಕಿರ ನಾ ಏನ್ ಮಾಡ್ಲಿ? ನಾ ಒಟ್ಟು ವಜ್ಜೆ ಬಿಟ್ಟು ಹೊರಗ್ ಬರ್ಲ.
ಇಬ್ರು ಚಂದಂಗ ಮರ, ನೀ ಕುರ್ಬನ್ ರಾಣಿ, ನಾ ಕುರ್ಬನ್ ರಾಜ. ನಡಿ ಕುರ್ಯಾ ಹೋಗುನ್ ನಡಿ. ಕಮ್ಗ ಕುರಿ ಕಾಕೋತ ಅವ್ರ ವಜ್ಜ ಕಿರ್ಲಿ ಇರ್ತಾನ ಮಾಡ್ಕೋತ ನೀ ಏನ್ ಒಟ್ಟ
ನಾ ಬರೋದಿಲ್ಲ ನೋಡಿ, ಏನ್ ಮಾಡಾವದಿ ನೀನ?
ಯಪ್ಪ ಹಿಂಗ ಯಾಕೆ ಮಾಡತ್ತಿ ನೀವು ಮರಾಯನ? ನಡಿ ಅತ್ತಾಗ
ನಾ ಹಿಂಗ ಮಾಡಾಕಿ
ಕಾಡಕೈತಿ ನಯವ ನೀನ.
ನೋಡು. ನಾ ಹೇಳ್ದಂಗ್ ಕೇಳ್ಕೊಂತ ಇರ್ತನಂದಿ ಇರ, ಇಲ್ಲ ಅಂದಿ ನಾ ಹೋಗಾಕಿ ನೋಡ್ ನಮ್ಮ ಮನಿಗ್.
ಹಂಗ ಹಂಗ ಆಕೈತಿ? ಮತ್ತ ಕುರ್ಯಾ ಹೋಗ್ಬೇಕಲ್ಲ ನಾವ್ ಇಬ್ರು.
ನಿಮ್ ಅಣ್ಣ ನೀನ ನಿಮ್ ಮೊಯ್ನಿ ಅಷ್ಟೇ ಇರೋದ್ ನೋಡು ವಜ್ಜದಾಗ.
ಯಾಕ
ನಾ ಹೇಳ್ದಂಗ್ ಕೇಳ್ಕೊಂತ ಇದ್ದಿ ಅಷ್ಟೇ ಇರೋದು.
ಯೋ ನಿಂದವೇ ಬಾಳ ಆತ್ಲ ಮತ್ತ
ನಾ ಕಟ್ಟಿಗೆ ತಗೊಂಬ ಅಂದ್ರ ಕಟ್ಟಿಗೆ ತರ್ಬೇಕ್, ನೀರ್ ತುಂಬ ಅಂದ್ರ ನೀರ್ ತುಂಬೇಕ್, ಕಸ ಹೊಡಿ ಅಂದ್ರ ಕಸ ಹೊಡಿಬೇಕ್, ಬಾಂಡಿ ತಿಕ್ಕಂದ್ರ ಬಾಂಡಿ ತಿಕ್ಬೇಕ್, ಅಡಿಗೆ ಮಾಡಂದ್ರ ಅಡಿಗೆ ಮಾಡ್ಬೇಕ್,
ಹೋಗ್ಯಾನು ಒಕ್ಕೋದ ಬರ್ಬೇಕು.
ಮಾಡ್ಕೊಂಡ ಬರ್ಬೇಕ.
ಮತ್ ನೀ ಏನ್ ಮಾಡಕ್ಯ?
ಎಲ್ಲಿ ಮಾಡಿದ್ಯೋ ನೀನ್? ಏನ್ ಕೇಳ್ತಿತ್ತಲ್ಲ,
ಯವ್ವ ನಿನ್ ಕೈ ಮುಗ್ತಾನ, ಹಂಗ ಮಾಡಕ್ ಹೋಗ್ಬೇಡ. ಮತ್ತ ಇರ್ಲಿ, ನೀ ಏನ್ ಹೇಳ್ದ ಅದನ್ ಕೇಳ್ತಾ ನಡಿನ ಆರ. ಮತ್ತ ಹಂಗ ಮಾಡಕ್ ಹೋಗ್ಬೇಡ ನೀ.
ಹಿಂಗ ಬಾ ದಾರಿಗೆ. ಹೆಂಗ ಏನ್ಲ ಹಂಗ ಕೇಳ್ಕೊತ ಬರ್ಬೇಕಾ?
ಚಲೋ ನಿಂದವೇ ನಿಗ್ರ ಇಲ್ಲ ಕುಂಡಾಕೈತೆ.
ಪಕ್ಕ ಕಾಲ್ ನುಸಾತ ನೋಡು. ನಾ ಕುಂದ್ರಾಕಿ ಇಲ್ಲೇ ಅರ್ಧ ತಾಸ್.
ಬಾ ಹೊತ್ಕೋತನ್ರಿ ಬಾ, ಹೋಗ ಇಡ್ತಾನ ಅಲ್ಲ.
ಬ್ಯಾಡ ನನಗ, ನಾ ಇಲ್ಲೇ ಅರ್ಧ ತಾಸ್ ಕುಂದ್ರಾಕಿ.
ಅರ್ಧ ತಾಸ ನಡು ಮರ ಮಳಿಗಿಳಿ ಬಂದ್ರೆ ಇಲ್ಲಿ ಏನ್ ಮಾಡಕ್ಕಿದ್ಯಾ?
ಹ್ಮ್, ಮಳಿ ಬರ್ಲಿ ಹೇಳದ್.
ಆರ ಕಾಲು ಹೊತ್ತನ್ ಬಾರ ಹೋಗುನು.
ಬ್ಯಾಡ
ಕಾಲು ಹೊತ್ತನ್ ಬಾ, ಬಾರೋ ಮರಯ.
ಬ್ಯಾಡ, ನಾ ಬರುದಿಲ್ಲ, ನಾ ಇಲ್ಲೇ ಕುಂದ್ರಾಕಿ ಅರ್ಧ ತಾಸ್.
ಇಲ್ಲೇ ಕು ಏನ್ ಮೇಯಾಗ ದೇವ್ರಿಗಿರ್ ಹೋಗೈತಿಲ್ಲ ದುರ್ಗೊಂಡ ಅಂತ ನಿನಗ.
ಹಾ, ನನಗ್ ದೆವ್ ಬಂದೈತ್ ನೋಡ್, ಬಿಡ್ಸಾ ಅದಿ,
ಯಾವ ಹಾಗ ಮಾಡ್ಬೇಡವ, ನೀ ಮೈ ಮೇಲ್ ಬರಕ್ ಹೋಗ್ಬೇಡ, ನೀ ಮೈ ಮೇಲ್ ಬರಕ್ ಹೋಗ್ಬೇಡ.
ಬಿಡ್ಸಾ ಅದಿ ನೀ. ಯಾ ಯಾ ಶನಿ ಅದಿ,
ಬಡ್ದ್ ಗಿಡ್ದಿ ಅಂತನ್ನ.
ಬಾ ಹೋಗೋಣ.
ಈಕಿನೋಳ ಮಾಡ್ಕೊಂಡು ಮರ ಸಾಕಾಗಿ ಹೋತು. ನೇಮೆಲ್ಲ ಬರತ್ತಾಳ ಐತ್ ಬಿಡ್ತಾವ.
ಏನ್ ಹೊಂಟಾಡತ್ತಿ?
ಏನಿಲ್ಲ, ನಮ್ಮ ಅಣ್ಣ ಎತ್ತು ಕುರಿ ಬೆಟ್ಟ ಕೇಳತ್ತಾನ, ಫೋನ್ ಹಚ್ಬೇಕಿ ನಮ್ಗ.
ಎಲ್ಲೈತೋ ನಿನ್ ಟಂಬು ಇನ್ನ?
ಇಲ್ಲೇ ಐತ್ ನಡಿಯವ್ವ, ಇದ ನೋಡ್ದ.
ನಡ್ದ್ ನಡ್ದ್ ಕಾಲ್ ನುಸಾಕತ್ತು ನಾನು.
ಅದಕ್ಕ ಎತ್ಕೋತಾನ ಅಣ್ಣೆ ನಿನ್ಗ, ನೀ ಕೇಳ್ತೇನೆ ನನ್ನ ಮಾತ.
ಏನಂದಿ?
ಏ ಮರ ಎತ್ಕೋತಾನ ಏನ್ ತುಗ. ಇಲ್ಲಿ ನೋಡ, ನಿನ್ ಕೈ ಮುಗಿತಾನ. ಅಲ್ಲಿ ನಮ್ಮ ಅಣ್ಣ ನಮ್ಮ ವೈನಿ ಮುಂದ ನನಗ್ ಬಾಳ ಮರ್ಯಾದೆ ಕೊಡ್ಬೇಕು ನೀ. ಮತ್ತ ಅಲ್ಲಿ ಹೋಗಿ ಹಾ ಹ್ಞೂ ಅಂತೇಳಿ ಮಕ್ಳು ಮಾತಾಡ್ಬೇಡ. ನಾವು ಇರತ್ತವ ದೂರ ಇದ್ದಾಗ ಒಟ್ ನಮ್ಮ ಮುಂದೆ ನನಗ ಕಿಮ್ಮತ್ ಕೊಡಕ್ ಕಲ್ಕೊ. ನಿನ್ ಕೈ ಮುಗಿತು ನೋಡುವ.
ನಾ ಹಿಂಗ ಮಾತಾಡಕ್ ನೋಡ್.
ಅವ್ರ ಮುಂದೆ ಹೆಂಗ್ ಮಾತಾಡಿ ನಾನು ಚಪ್ಪಲೆ ಬಡ್ಸಕ್ ಮಾಡಿದೇನೆ. ಕರ್ಕೊಂಡ್ ಹೋಗಿ ಒಂದ್ ತಿಂಗಳ ಅಂಜಿಕ್ಯಾಗ ಇಟ್ಕೊಂಡ್ ಬಂದಾಳ್ತೇನೆ.
ನೀನ್
ನನಗೆ ಕಿಮ್ಮತ್ತಕ್ಕ ಊರಾಗ ಏನ್ ಉಳ್ದೈತಿ ಅಂದ ಮರ್ಯಾದೆ ಎಲ್ಲ ತೆಗೆದ್ ಬಿಡ್ತೀನಿ. ಅಲ್ಲೇ ಕಿಮ್ಮತ್ ಕೊಡ.
ನೀ ಇದನ್ ರಿಕ್ವೆಸ್ಟ್ ಮಾಡತ್ತೆ ನಾನ ನಾ ನಿನಗ ಹ್ಞೂ ಅಂತ ಹೇಳ್ತನ.
ಹಾ ಆತ್ ನಡಿ, ಇಟ್ಟ ಆದ್ರ ಬೇಕಾತ. ನಮ್ಮ ಅಣ್ಣನ ಮುಂದೆ ಅಟ ಧೈರ್ಯಲಿ ಮಾತಾಡ್ತಾನ. ಹಂಗ ಆಗೋತ್ ನಮ್ಮ ಅಣ್ಣ ನಮ್ಮ ಮುಂದೆ ಕಿಮ್ಮತ್ ಕೊಟ್ರೆ ಸಾಕಿ. ಏನದು
ಅವ್ನ್ ನೋಡ ಹಿಂದಿಂದ ಬ್ಯಾಗ್ ಹಿಡ್ಕೊಂಡ್ ಹೆಂಡತಿದ ಹೆಂಗ್ ಬರ್ತಾನ ನೋಡ ಅಳ್ಗ್ಯಾಡ್ಕೋಂತ. ಅವ್ವ ಬಂದು ನೋಡಿ ಎರಡು ಗಂಡ ಹೆಂಡತಿ ಇದಿಗೋಳ ಮತ್ತ ಇದೇ ಆಗಾಕ್ ಬಂದು ನನಗ ಮಾಡಿ ಮಾಡಿ ಹಾಕಿ ಸಾಯುದ್ ನೋಡಿ ನೀವುಕ. ಅಲ್ಲೇ ಇರ್ಬೇಕಿಲ್ಲ ತವ್ರ ಮನ್ಯಾಗ, ಅಲ್ಲೇ ಬೀಳ್ಬೇಕಿಲ್ಲ ಇನ್ನಷ್ಟು ದಿನ. ಮತ್ ಬಂದಾವ ಇಲ್ಲಿ ಓಡಿ ಆದ್ರುನು ಅಪ್ಪಗ ಅವ್ಗ ಮತ್ ಹೊರಗ್ ಹಾಕಿದಿರ್ಬೇಕ. ಬರಾತಾರ ಇಬ್ರು ಸುದೂಳ್ ಸುಸುರ ಸುದೂಳ್ ಸುಸುರಿ ಇಬ್ರು ಗಂಡ ಹೆಂಡತಿ ಬರ್ತಾರ ನೋಡಿ ಹೆಂಗ
ನೋಡ, ನಿಮ್ ಮೈನಿ ಕುಂತ ಎಡ್ ಚಂದ ಮೂಗ್ ಕಿಸ್ಕೊಂತ ನಂದ ಹಾಕಿದ್ ಹತ್ತತ್ ನೋಡಿ. ನೀ ಏನಾರ ನಡ್ಬಾರಕ್ ಮಾತಾಡಿದಿ ನಿನ್ ಗೆಡ್ಡಿ ತಿರುಗ್ತೈತಿ ನಿನ್.
ಯವ್ವ, ಜಗಳ ತೆಗಿಬೇಡ, ನಿನ್ ಕೈ ಮುಗಿತಾನು. ಗಪ್ಪಿರತ್ತಾಗ
ನೋಡ್. ಬ್ಯಾಗ್ ಹಿಡ್ಕೊಂಡ್ ಹಿಂದಿಂದ ಹೆಂಗ್ ಬರ್ತಾನ ಹೆಂಡತಿ ಹಿಂದಿಂದ. ಬ್ಯಾಗ್ ಯಾಕೆ ಹಿಡ್ಕೊಂಡ್ ಬರ್ಬೇಕ? ಸುಮ್ ಹೆಂಡತಿನ ತಲಿ ಮೇಲೆ ಕುಂಡ್ರಸ್ಕೊಂಡ್ ಬರ್ಬೇಕಿಲ್ಲ. ಬರ್ತಾನ ಹೆಂಗ್ ನೋಡು ಊರ್ ಪಿಸ್ರಿ. ಏನ್ರಿ ಇಬ್ರು ಬರ್ರಿ ಬರ್ರಿ, ನಿಮ್ದ ದಾರಿ ನೋಡಾತೀನಿ. ಪಾಪ ದನದ ಬಂದಿರ್ಬೇಕಲ್ಲ ಅಲ್ಲಿಂದ. ಬೀಗ್ರ ಹಿಡ್ದನ ಇಟ್ಕೊಂಡ್ ಈಗ ಹೊರಗ್ ಹಾಕಿರೋನ ಬಂದ್ರಿ ಇಬ್ರು ಗಂಡ ಹೆಂಡತಿ. ನಿಮ್ಗಾಗ ನೀರ್ ಹಾಕೋಳ ಕುದಿಸಿಟ್ಟನೋ ತಿನ್ನೋ ಹೋಗ್ರಿ.
ಹೇಳ ಹೇಳ ಶನಿ ಅದಿ, ಇಟ್ ದಿವ್ಸ ನಿಂದ ಇತ್ತಿದ್ ಈಗ ನಂದೈತಿ ವಜ್ಜೆ.
ಅಂತ ವಜೆ ಬಿಟ್ಟ ಯಾವಾಗ ಕೆನಿ? ಹಾ ಈಗ ಮೂರ್ ದಿನ ಬಂದ್ ಕೇರಿಂದ ಏನ್ ಮಾತಾಡತೀನಿ? ಮೂರ್ ದಿನ ಆತ ನನಗ ಹೊರಗ ಹೋಗಂತೀನಿ ಊರ್ ಪಿಸ್ರಿ. ನಾ ಯಾಕ ಹೊರಗ್ ಹೋಗ್ಲಿ? ನಾಟಕ ಕಿಮ್ಮತ್ ಕೊಡಕಲ್ಕೋ.
ಬಂದ ಮೂರ ದಿವ್ಸ ಆತ್ನ ಅಷ್ಟ ನಂದ್ ಇದೈತಿ. ನಿನ್ ನೀ ಏನ್ ಹೇಳ್ತಿ ನನಗ?
ಹೇಳು ಹೇಳು ಹೆಣ್ಗುಂಡೆ ಹೇಳು ಮೊದಲ ನೀನ್ ಹೆಂಡತಿಗೆ.
ಗಪ್ರ ಎಷ್ಟ್ ಹೇಳುದು ನಿನಗ? ಗಪ್ರ ವೈನಿ ಆರಾಮ್ದರಿ,
ಅಲ್ಲಿ ಮೊದಲ್ ನಿನ್ ಹೆಂಡತಿಗೆ ಹೇಳ್ಕೊ.
ನಾ ಹೇಳಾತೇನ್ ಗಪ್ರ.
ಅಳತಾನ ಇಲ್ಲಿ ಹೆಣ್ಗುಂಡೆ ಅನ್ಗತ್ತೆ ಇವ. ಹೆಂಡತಿ ಏನೇನ್ ಹೇಳ್ದ ಆಕಿ ಮಾತ್ ಕೇಳ್ಕೊಂಡ್ ಬಂದೇನ ಇಲ್ಲಿ ಆಕಿ ಹಿಂದಿಂದ?
ಏನ್ ಏ ಇಲ್ರಿ, ಬಾಳ ಅಂಜಿಕೆ ಇಟ್ಕೊಂಡ್ರಿ ನಾ ಆಕಿನ. ಆಕಿನ ಒಂದ ಕ್ವಾಟ್ರ್ ಆಕಿ ನಿಲ್ಲಂಗಿಲ್ರಿ, ಸುಮ್ಮ ಬಡಿಯಂಗಿಲ್ರಿ ನಾ ವಾದ್ಗಿದಾವ ಅಂತ ಹೇಳ್ರಿ.
ಗೊತ್ತಾಯ್ತವ್ರಿ ಎಟ್ರ ಅವಧಿ ಅಂತ.
ಏ ಇಲ್ರಿ, ಹಂಗೇನಿಲ್ಲ, ನೀ ಕಣ್ ಕಿಸಕ್ ಹೋಗ್ಬೇಡ. ಆರಾಮ್ದರಿ ವೈನಿ,
ನಾವ್ ಆರಾಮರ ಇರಲು ಸೆಡ್ದಾರ ಸೆಟಿವಲ್ಲು ಊರ್ಲಾಲೆ ನಿನ್ ಹೆಂಡತಿಗೆ ನಿದ್ರ ಕಲ್ಸಿದಿ.
ನೀ ಹಿಂಗ್ ಕಣ್ ಕಿಸಕ್ ಹೋಗ್ಬೇಡ.
ಇಲ್ರಿ, ಒಂದ ಕ್ವಾಟ್ರ್ ಆಕಿ ತವ್ರ ಮನೆಗೆ ಓಡೋಕಡೆ, ಅದಕ್ಕಾಗೆ ಬಿಡಂಗಿಲ್ರಿ ನಾ.
ಗೊತ್ತಾಯ್ತು ನಿಂದ ಎಟ್ ಅದಿ ಅಂತ ಎಟ್ರ ಮದಿ ಅಂತ ಗೊತ್ತಾಯ್ತು, ಹೇಳ್ಬೇಡ ಈಗ.
ಬಾಳ ಅಂಜಿಕೆಯಾಗಿ ಇಟ್ಕೊಂಡೇನ್ರಿ ಆಕಿನ. ಆಕಿನ ಏನು ಒಟ್ಟ ಈಗ ಒಂದ್ ತಿಂಗಳದಾಗ ಹೆಂಗ ಕಲಿಸ್ಬೇಕ್ ಹಂಗೆಲ್ಲ ಕಲಿಸಿ ಹೋಗ್ತೇನ್ರಿ.
ಹಾ ಕಲಿಸಿ ಗೊತ್ತಿ, ಮದ್ವೆ ಆದಾಗ ಎಂತ ಇದ್ರ ಮಾತಾಡ್ತಿ? ಒಂದ್ ದಿನ ಆಕಿ ಎದುರಿಗೆ ನಿಂತ್ ಮಾತಾಡ್ದಿಯನ?
ಇಲ್ರಿ ಮತ್ ಏ ಮಾತಾಡತಾನಾರ, ಏ ಕಣ್ ಕಿಸಿ ಬೇಡ ಮತ್ ನೀ.
ಇದ್ಯಾ ಏನಂದಿ ನೀ ನನಗ? ನನ್ ರಿಕ್ನಾಗ ಇಟ್ಕೊಂಡಿ? ಹಾ,
ಗಪ್ಪ ಮರ, ವೈನಿ ಮುಂದೆ ಏನಾರ ಮಾಡ್ಬೇಕಾಗಿತ್ತು. ಗಪ್ಪ ನೀ ಕೈ
ಒಂದ್ ಮರ್ಯಾದೆಗೋಸ್ಕರ ಗಪ್ ಬಿಡಾತರ ನೀನ್.
ಇಲ್ಲ ಗಪ್ಪ, ಒಟ್ಟ ಅದನ್ನ ಮೇಂಟೈನ್ ಮಾಡಿ ನೀ ಕೈ ಬಿಡು, ಕಾಲ್ ಬೀಳ್ತಾನೆ. ವೈನಿ ಕುರಿ ಹತ್ತೋಗ್ಯಾವ್ರಿ?
ಕುರಿ ನೆನಪ್ ಈಗ ಬಂದೈತೆನ? ನೀನ ಕುರಿಗ್ ಹೋಗ, ನೀನ್ ಏಂತ ವಜನ್ ನೋಡ್ಕೊಂತಾರಾಕೆ, ನಾವೆಲ್ಲಿ ಹೋಗ್ಬೇಕ ನನ್ ಗಂಡ ನಾನು?
ಹಂಗ್ಯಾಕ ಅನ್ನತ್ತೀರಿ ವೈನಿ? ನಾ ನಾ ಏನ್ ಮಾಡಿದೇನ್ರಿ?
ನೀ ಸುದ್ದಾಗಿದ್ರೆ ಹಿಂಗ್ಯಾಕೆ ಹಾರಾಡ್ತಿಳಿಕೆ? ತಲೆ ಮೇಲೆ ಹತ್ತಿಸ್ಕೋಕೆನ?
ತಲೆ ಮೇಲೆ ಇಲ್ರಿ, ಎಲ್ಲ ಹಾಕಿ ವಜನ್ ನೋಡ್ಕೋತಾಳ್ರಿ ವೈನಿ. ನಾವು ನೀವು ವಜನ್ ನೋಡ್ಕೋರಿ, ನಾ ಕುರಿಯಾಗ ಹೋಗೋರಿ, ನಾವ್ ಕುರಿಯಾಗ ಹೋಗೋರಿ, ನಾವ್ ಇಬ್ರು ಗಂಡ ಐತಿ, ನಾವ್ ಹಂಗೇನಿಲ್ರಿ. ಏ ಕುರಿಯಾಗ ಹೋಗೋಣ ಬಾ ನಾವ್.
ಏ ನಿನಗ ಏನ್ ಹೇಳಿನ್ಯಾ? ಬರುವಾಗ ಏನ್ ಹೇಳ್ಕೊತ ಬಂದಿ ನಿನಗ ನಾ?
ಗಪ್ಪುರು ಮರ, ಗಪ್ಪಿರ ಅಟ ಹ್ಞೂ ರೀ ಅನ್ನ ಕಲ್ಕೊ ಈಗಟ. ವೈನಿ ಮುಂದೆ ಹ್ಞೂ ಅನ್ನ ಕಲ್ಕೋರ ಮರಯ, ಹಿಂದಿಂದ ಏನ್ರ ಆಗತ್ತಾಕದ ಅನ್ನ ಹೇಳಾಕ್ ಬರ್ತೈತೆ. ಅವ್ರನ್ನ ಇಬ್ಬರನ್ನು ಕುರಿಯಾಗ ಹಚ್ಚಾಕ್ ಬರ್ತೈತಿ. ಗಪ್ಪಿರ್ ನೀ ಹೇಳ್ತಾನ,
ನಿನಗ ಏನ್ ಹೇಳಿನ್ಯಾ ಬರುವಾಗ?
ಗಪ್ಪಿರು ಮರಯ.
ನಿನಗ ಏನ್ ಹೇಳಿನ್ಯಾ?
ನೋಡ್ ನೋಡ, ನೀನ್ ಏಂತಿ ಮೈ ಮೇಲೆ ಬರತ್ತ ರೀಕ್ನ್ಯಾಗ ಇಟ್ಕೊಂಡು ನನ್ ತಂದೆಲ್ಲ ಊರ್ ಹಾಂಟೆ ಹಿಂಗ.
ಏ ಸುಮ್ರಿ, ಆಕಿ ಪ್ರೀತಿಲಿ ಹಂಗ ಮಾಡ್ತಾಳ ವೈನಿ. ಇಲ್ಲಕಂದ್ರ ಬಾಳ್ ಚಲೋ ಅದಾಳ ಆಕೆ, ಬಾಳ್ ಪ್ರೀತಿ ರೀ ಆಕಿ ನನ್ ಮ್ಯಾಲ.
ಹಾ ಗೊತ್ತಾಯ್ತು ನಿಂದ. ಹಾ ಗೊತ್ತಾಯ್ತು ನಿನಗ.
ಹಂಗೇನಿಲ್ರಿ, ನೀ ಕಣ್ ಕಿಸಾಕ್ ಹೋಗ್ಬೇಡ, ಗಪ್ಪ್ರಿ ನೀವು. ಹಂಗೇನ್ರಿ ಆಕೆ ಚಲೋ ಅದಾಳ್ರಿ.
ತಲೆ ಮೇಲೆ ಹತ್ತಿಸ್ಕೊ, ತಲೆ ಮ್ಯಾಗ.
ತಲಿ ಮೇಲಾರ ಹತ್ತಿಸ್ಕೋವಲ್ಲ, ಹೆಗಲ್ ಮೇಲಾರ ಹತ್ತಿಸ್ಕೋವಲ್ಲ, ನಿನಗೆ ಎದಕ್ ಬೇಕದ? ನಮ್ಮಿಬ್ಬರದು ಗಂಡ ಹೆಂಡತಿ ಜಗಳ.
ಅಯ್ಯ ಈಗ
ವೈನಿ ವೈನಿ ಕೈ ಮುಗಿತನ್ರಿ. ಏ ನಿನ್ ಕಾಲ್ ಬೀಳ್ತಾನ, ಬಾ ಕುರಿ ಹೋಗೋಣ ಬಾ, ಬಾ ಬಾ ಕುರಿ ಹೋಗೋಣ ಬಾ.
ಹೋಗೋಣಂತಿ ನನಗ?
ಏ ನನ್ ಮೈದ ಕೆನ್ನಿ ಹೊಡ್ಯಾಕಿ
ವೈನಿರೇ ಬಡಿ ಮಾಡ್ರಿ, ಕೆಲ ಆಕಿ ಪೆಟ್ಟ ಹತ್ತೈತ್ರಿ.
ಗಪ್ ಕುಂದ್ರ. ನಿನ್ ಜೋಪಾನ್ ಮಾಡ್ದಕ್ ನಾ ಇಲ್ಲಿ ಇಟ್ರತಾಗಿಂದ ಹಾ ಕೈ ತುತ್ತಿನಿಸ್ ಬೆಳೆಸಿದನ ನಾನ ಇನ್ನು ಒಂದ್ ಪೆಟ್ ಮಾಡ್ದಲ್ಲ ನಿನಗ, ನೀನ್ ಹೆಂಡತಿ ಕಡೆಯಿಂದ ಬಡಿಸ್ಕೊತಿಯಲ್ಲ.
ನೀ ಕಣ್ ಕಿಸ್ಬೇಡ. ಆಕೇನೋ ಸುಮ್ ಹಂಗ ನನ ಕೂತಿತ್ರಿ ಇಲ್ಲ, ನನ ಕೂತಿತ್ತಿಲ್ಲ, ನನ ನನ ಹಾರಿಸಿದಿಲ್ಲ ಇಲ್ರಿ, ನನ ಕೂತಿತ್ರಿ ಇಲ್ಲ. ಅದಕ್ಕ
ಏ ಏ ಮಳ್ ಮಕಾಶ್ ನನ್ನ ಆಟ್ಯ ನೆನ ಅಲ್ಲ, ಆಕಿ ನಿನ್ ಹ್ಯಾನ ಹಾಕ್ತಾಳ ಬಿಟ್ರ.
ನೀ ಹಂಗ ಕಣ್ ಕಿಸಿಬೇಡ. ಹಿಂಗಾಗಿ ನಮ್ಮ ವೈನಿನ ತಪ್ಪ ತಿಳ್ಕೊರತ್ತಾಳ. ನೀ ಹಿಂಗ್ಯಾಕ್ ಮಾಡತ್ತಿ? ಒಂದ್ ಜರ ಪ್ರೀತಿ ಏನ್ ಮರ, ನೀ ಹಿಂಗ್ಯಾಕ್ ಮಾಡಕತ್ತಿ?
ನೋಡ್ ನೋಡ, ಅವನ್ ಮನಸ್ಸ ಅರ್ಥ ಮಾಡ್ಕೋ, ಎಟ್ ಕಾಜಿ ಅದಾನ ನಿನ್ ಮ್ಯಾಗ.
ಸೈಡ್ ಬರ್ತಿ ಇಲ್ಲಿ ನೀ?
ಹಾ ಬರೇ ಈಗ ಮೂರ್ ದಿನ ಆತ ಬಂದ್ ಕೇರಿಂದ ನಾ ಈಟ್ರತಾಗಿಂದ ಜೋಪಾನ್ ಮಾಡೀನ, ಆಕಿ ಕಡೆ ಹೊಂಟಿ.
ಮತ್ತ ಅಕ್ಕಿ ಕಡೆ ನೋಕ ನೋಡ, ನೀ ಮೂರು ಮಂದಿ ಒಂದ ಕಡೆ ಇದ್ ನನ್ನ ಬೇರೆ ಮಾಡ್ಬೇಕ್ ಮಾಡ್ರನ?
ನೋಡು ನೋಡು, ನೀನ್ ಹೆಂಡತಿ ಹೆಂಗ್ ಮಾತಾಡ್ತಾಳ, ನೀನು ಹೆಂಡತಿ ಕಡೆ ಹಾಕಿರ ಆಗ ಆಕಿ ಜೋಡಾನೆ ಹೋಗಕಿ ಬ್ಯಾಗ್ ಎತ್ಕೋನ.
ನಾ ಅಣ್ಣನ ಕಡೆ ಹೋಗ ಅಣ್ಣ ಇಲ್ಲ ಯಾರು ನೀವು ಸುಳ್ಳ ಈ ನಮ್ಮನೆ ಜಗಳ ಆಡತ್ತೀರಿ. ಬಂದ್ ಕುಂಡ್ರೆ ನೀರ್ ಕುಡುವಾರಿ, ಏನ್ ಮಾಡುವಾರಿ, ಊಟಕ್ಕ ಏನ್ ಹಾಕಿ ಕುಡುವಾರಿ. ಈಕಿ ಜಗಳಕ್ಕ ನಿಂತಾರ, ನೀನು ಜಗಳಕ್ಕ ನಿಂತೀರಿ. ಅಣ್ಣಗ ಹೇಳ್ತಾನ.
ಮತ್ ಏನ್ ಮಾಡ್ಬೇಕು?
ಹಾ
ನೀನ್ ಹೆಂಡತಿನ ಬಂದಾಳ ಆ ಕಡೆಯಿಂದ ಜಗಳಕ್ಕ, ನಾ ಅಲ್ಲ.
ಮಾತಾಡ
ನಿಮ್ಮ ವೈನಿ ನನ್ನ ಬರತ್ತ ಜಗಳಕ್ಕ, ಇನ್ನ ಒಳಗೂ ಹೆಜ್ಜೆ ಇಟ್ಟಿಲ್ಲ ಒಂದು.
ಇಡ ಬಲ್ಗಾಲ್ರ ಇಡು, ಎಡಗಾಲ್ರ ಇಡ. ನೀ ಬಂದ್ ಕುಂಡ್ರ ಹತ್ತೆ ಬಿಟ್ಟೈತಿ ಬೆಂಕಿ. ಮತ್ತೆ ಯಾಕೇನ
ಇನ್ನ ಬಂದ್ ಹೊರಗ ನಿಂತಾಳು, ಒಳಗ್ ಸದ ಬಂದಿಲ್ಲ, ಇಲ್ಲೇ ಜಗಳ ಮಾಡತ್ತಾಳ ನನ್ ಜೋಡ.
ಇಟ್ಟು ದಿವಸ ಅಂದ್ರ ಬಿಟ್ಟ ಅಂದಿಲ್ಲ ವೈನಿ. ನೀ ಬಂದಾಗಿಂದ ಜಗಳ ಹತ್ತಿ ಇಟ್ಟೆ. ಏನ ನೀ ದುರ್ಗೋಣ ಅಂತಕಿನ
ನಾ ಎಷ್ಟ್ ಚಂದ ಇದ್ನಿಲ್ಲ ಮನ್ಯಾಗ, ನೀನ ಕರ್ಕೊಂಡ್ ಬಂದಿಲ್ಲ.
ನೀ ಬಾಯ್ ಮಾಡಕ್ ಹೋಗ್ಬೇಡ, ಸಮಾಧಾನ ಮಾತಾಡ್ ಮರ.
ಆಕಿಗೆ ಇರು ಮನಸ್ಸಿಲ್ಲ ಇಲ್ಲಿ, ಅದಕ್ಕ ಜಗಳ ಮಾಡತ್ತಾಳ ತಿಳ್ಕೊ.
ಹಿಂಗ ಇರು ಮನಸ್ಸು ಐತಿಲ್ಲ ನಿಂಗ? ಕುರಿಯಾಗ ಹೋಗೋಣ ಬಾ ನಾವ.
ನಾ ಕುರಿಯಾಗ ಬರಂಗಿಲ್ಲ, ನಾ ವಜ್ಜದಾಗ ಇರಕ್ ನೋಡ್.
ಮತ್ ಮದ್ವಿ ಎದಕ್ ಮಾಡ್ಕೊಂಡ್ ಬಂದೆ ಅವನ ಕುರಿಯಾಗ ಹೋಗದ್ರಕ?
ಆವೇನ್ ಹೇಳ್ ಮಾಡ್ಕೊಂಡ ನನಗ ಕುರಿಗ್ ಬಾ ಅಂತಂದ, ವಜ್ಜದಾಗ ಇರೋದ ಅದಕ್ಕ ಇರತ್ತನ್ನ ಅಷ್ಟ.
ಮತ್ ನಮ್ಮ ಅಣ್ಣ ಹೇಳ್ಯಾನಿಲ್ಲ ನಿಂಗ?
ಏನಂತ ಹೇಳ್ತಾನ ನಿಮ್ಮ ಅಣ್ಣ?
ನಮ್ ನಮ್ದ ಕುರ್ಬರ್ ಜೀವನ ಐತಿ, ಏನ್ ಕುರಿಯಾಗರ ಹೋಗ್ಬೇಕು, ವಜ್ಜದಾಗರ ಇರ್ಬೇಕು, ಎಲ್ಲಾ ಮಾಡ್ಬೇಕ.
ಕುರಿಯಾಗ ಕುರಿಯಾಗ ನಮ್ಮ ವೈನಿ ಎಲ್ಲ ಹೇಳಿಲ್ಲ.
ಏನ
ನಾವ್ ವಜ್ಜದಾಗ ಇರಕ್ ನೋಡ್, ಕುರಿಯಾಗ ಬರೋದಿಲ್ಲ.
ಹಂಗ ಹೆಂಗ ಆಕೈತಿ? ಇನ್ನ ತಕ ಅವ್ರ ಕುರಿಯಾಗ ಹೋಗಿ ಕುರಿ ಹಿಂಡ ದೊಡ್ಡದ್ ಮಾಡ್ಯಾರ. ಈಗ ಏನಿಲ್ಲ, ನಾವು ಹೋಗ್ಬೇಕ್ ಬಾ ಕುರಿಯಾಗ ನಾವು.
ನಾ ಬರ್ಲ ಅಂತ ಹೇಳ್ತೇನಲ್ಲ ನಿನಗ.
ಕೈ ಮಾಡಿ ಮಾತಾಡ್ತೈತಿಲ್ಲ, ಇದೇನ್ ಎಂತ ಹೆಂಗಸ ನಮ್ ಕಟ್ಕೊಂಡಿ ಏಪ್ಪ ನೀ?